ಆಕಾಶ್ ಎಜುಕೇಶನಲ್ ಸರ್ವೀಸಸ್ ಲಿಮಿಟೆಡ್ನಿಂದ ಆಕಾಶ್ ಇನ್ವಿಕ್ಟಸ್ ಆರಂಭ. ಎಂಜಿನಿಯರಿಂಗ್ ಕೋರ್ಸ್ಗೆ ಸೇರುವ ಆಕಾಂಕ್ಷಿ ವಿದ್ಯಾರ್ಥಿಗಳಿಗೆ ರೂಪಿಸಿರುವ ಕಾರ್ಯಕ್ರಮ ಕೋರ್ಸ್ವೇರ್ನಲ್ಲಿ ಅತ್ಯುತ್ಕೃಷ್ಟವಾದುದು. ಒಂದೇ ಸೂರಿನಡಿ ದೇಶದ ಅತ್ಯುತ್ತಮ ಜೆಇಇ ಬೋಧಕ ಸಿಬ್ಬಂದಿ, 40 ನಗರಗಳಲ್ಲಿ 500ಕ್ಕೂ ಹೆಚ್ಚು ಉಪನ್ಯಾಸಕರು, 1 ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಐಐಟಿ ಗುರಿ ಸಾಧಿಸಲು ನೆರವಾಗುತ್ತಿದ್ದಾರೆ. ತಂತ್ರಜ್ಞಾನ ಮತ್ತು ಎಐ ಬೆಂಬಲಿತ ಪ್ಲಾಟ್ಫಾರ್ಮ್ನಿಂದ ಉನ್ನತೀಕರಿಸಿದ ವೈಯಕ್ತಿಕ ಕಲಿಕಾ ಅನುಭವ. ಆಕಾಶ್ ಬೆಂಬಲಿತ ಪ್ರಕ್ರಿಯೆಗಳು ಮತ್ತು ವ್ಯವಸ್ಥೆಗಳು 25ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಅತ್ಯುತ್ತಮ ಗುಣಮಟ್ಟವನ್ನು ಖಚಿತಪಡಿಸುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಪೋಷಕರು ಮತ್ತು ವಿದ್ಯಾರ್ಥಿಗಳು 7303759494 ಅಥವಾ ಇಮೇಲ್ support.invictus@aesl.in ನಲ್ಲಿ ಸಂಪರ್ಕಿಸಬಹುದು. ಬೆಂಗಳೂರು, 3 ಏಪ್ರಿಲ್ 2025. ರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುವ ವೃತ್ತಿಪರ ಕೋರ್ಸ್ಗಳ ಪೂರ್ವ ಸಿದ್ಧತಾ ಪರೀಕ್ಷೆಗಳಲ್ಲಿ ಮುಂಚೂಣಿಯಲ್ಲಿರುವ ಆಕಾಶ್ ಎಜುಕೇಶನಲ್ ಸರ್ವೀಸಸ್ ಲಿಮಿಟೆಡ್ (ಎಇಎಸ್ಎಲ್) ಆಕಾಶ್ ಇನ್ವಿಕ್ಟಸ್ ಅನ್ನು ಆರಂಭಿಸಿದೆ. ಉತ್ತಮ ಮತ್ತು ಅತ್ಯುತ್ತಮ ಎಂಜಿನಿಯರಿಂಗ್ ಆಕಾಂಕ್ಷಿಗಳಿಗಾಗಿ ಜೆಇಇ ಪೂರ್ವಸಿದ್ಧತೆ ಮಾಡಲು ಅನುಕೂಲವಾಗುವ ಅಡ್ವಾನ್ಸ್ಡ್ ಪ್ರೋಗ್ರಾಂ ಇದಾಗಿದೆ. ಇಂತಹ ಕಾರ್ಯಕ್ರಮ ಇದೇ ಮೊದಲನೆಯದ್ದಾಗಿದ್ದು, ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಜ್ಞಾನಾರ್ಜನೆಗೆ ಪೂರಕವಾಗಿದೆ. ಈ ಕಾರ್ಯಕ್ರಮವು ವೈಯಕ್ತಿಕಗೊಳಿಸಿದ, ಕೃತಕ ಬುದ್ಧಿಮತ್ತೆ ಎಐ ಚಾಲಿತ ಮತ್ತು ಫಲಿತಾಂಶ ಆಧಾರಿತ ಉಪಕ್ರಮವಾಗಿದ್ದು, ವಿದ್ಯಾರ್ಥಿಗಳು ನಿರ್ದಿಷ್ಟವಾಗಿ ಐಐಟಿಗಳು ಅಥವಾ ವಿದೇಶಗಳಲ್ಲಿರುವ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಿಗೆ ಪ್ರವೇಶ ಪಡೆಯಲು ಸೂಕ್ತ ಸಿದ್ಧತೆ ನಡೆಸಲು ಅವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಆಕಾಶ್ ಇನ್ವಿಕ್ಟಸ್ ಸುಮಾರು 500 ಅತ್ಯುತ್ತಮ ಜೆಇಇ ಅಧ್ಯಾಪಕರನ್ನು ಹೊಂದಿದ್ದು, 1 ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಐಐಟಿಗಳಿಗೆ ಮಾರ್ಗದರ್ಶನ ಮಾಡಲಿದ್ದಾರೆ. ಈ ಕಾರ್ಯಕ್ರಮದ ಪಠ್ಯಕ್ರಮವು ಅತ್ಯಾಧುನಿಕವಾಗಿದೆ ಹಾಗೂ ಉನ್ನತ ಐಐಟಿ ಶ್ರೇಣಿಗಳನ್ನು ಪಡೆಯುವ ಗುರಿಯನ್ನು ಹೊಂದಿರುವ ಮಹತ್ವಾಕಾಂಕ್ಷೆಯ ವಿದ್ಯಾರ್ಥಿಗಳಿಗೆ ಸೂಕ್ಷ್ಮವಾಗಿ ವಿನ್ಯಾಸಗೊಳಿಸಲಾಗಿದೆ. ಈ ಕಾರ್ಯಕ್ರಮವು ಸಂಯೋಜಿತ ಭೌತಿಕ ಕಲಿಕೆ ಮತ್ತು ವಿಶೇಷ ಅಧ್ಯಯನದ ಸಂಪನ್ಮೂಲಗಳನ್ನು ಒಳಗೊಂಡಿದ್ದು, ನಿಖರತೆ ಕೇಂದ್ರಿತ, ಎಐ ಸಕ್ರಿಯಗೊಳಿಸಿದ ಮತ್ತು ಜೆಇಇ ಅಡ್ವಾನ್ಸ್ಗೆ ಹೊಂದಿಕೊಳ್ಳುವ ಸಿದ್ಧತೆಯನ್ನು ಖಚಿತಪಡಿಸುತ್ತದೆ. ಈ ಕಠಿಣವಾದ ಕಾರ್ಯಕ್ರಮವು ಜೆಇಇ ಅಡ್ವಾನ್ಸ್ಡ್ ಪರೀಕ್ಷೆಯ ಮೊದಲು ಅಂತಿಮ ಹಂತಗಳಲ್ಲಿನ ಉದ್ದೇಶಿತ ಸಿದ್ಧತೆಗೆ ಮತ್ತು ಒತ್ತು ನೀಡುವ ಸಮಗ್ರವಾದ ಪರಿಷ್ಕರಣೆ ಹಾಗೂ ಪರೀಕ್ಷಾ ಮಾಡ್ಯೂಲ್ ಅನ್ನು ಒಳಗೊಂಡಿರುತ್ತದೆ. ವಿದ್ಯಾರ್ಥಿಗಳು ವಿಶೇಷ ಪಠ್ಯಕ್ರಮ, ಅನುಮಾನ ನಿವಾರಣಾ ಅವಧಿಗಳು ಮತ್ತು ಅವರ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿರುವ ಸೂಕ್ಷ್ಮವಾಗಿ ರಚಿಸಲಾಗಿರುವ ಪರೀಕ್ಷಾ ಸರಣಿಯಿಂದ ಪ್ರಯೋಜನವನ್ನು ಪಡೆದುಕೊಳ್ಳುತ್ತಾರೆ. ಆಕಾಶ್ ಇನ್ವಿಕ್ಟಸ್ ವಿದ್ಯಾರ್ಥಿಗಳಿಗೆ ಹೆಚ್ಚು ವೈಯಕ್ತಿಕಗೊಳಿಸಿದ ಶಮನವನ್ನು ನೀಡಲು ಸಣ್ಣ ಸಣ್ಣ ಬ್ಯಾಚ್ಗಳನ್ನು ಹೊಂದಿರುತ್ತದೆ. ಇದರಿಂದ ಅವರಿಗೆ ಕಲಿಕೆ ಸುಲಭವಾಗುತ್ತದೆ. ಈ ಹೊಸ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ ಆಕಾಶ್ ಎಜುಕೇಶನಲ್ ಸರ್ವೀಸಸ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ದೀಪಕ್ ಮೆಹ್ರೋತ್ರ ಅವರು, ಆಕಾಶ್ ಇನ್ವಿಕ್ಟಸ್ ಕೇವಲ ತರಬೇತಿ ಕಾರ್ಯಕ್ರಮವಲ್ಲ. ಇದು ಉನ್ನತ ಐಐಟಿ ಶ್ರೇಯಾಂಕಗಳನ್ನು ಪಡೆಯುವ ಗುರಿಯನ್ನು ಹೊಂದಿರುವ ವಿದ್ಯಾರ್ಥಿಗಳಿಗೆ ಒಂದು ಪರಿವರ್ತನೆಯನ್ನು ಉಂಟುಮಾಡುವ ಕಾರ್ಯಕ್ರಮವಾಗಿದೆ.
ಈ ಕಾರ್ಯಕ್ರಮವು ದಶಕಗಳ ಅನುಭವ, ಅತ್ಯಾಧುನಿಕ ಬೋಧನಾ ವಿಧಾನಗಳು ಮತ್ತು ವೈಯಕ್ತೀಕರಣಗೊಳಿಸಿದ ಎಐ ಮತ್ತು ತಂತ್ರಜ್ಞಾನ ಚಾಲಿತ ಕಲಿಕೆಯೊಂದಿಗೆ ಉನ್ನತ ದರ್ಜೆಯ ಅಧ್ಯಾಪಕರನ್ನು ಒಳಗೊಂಡಿದೆ. ಹಲವು ವರ್ಷಗಳಿಂದ ನಮ್ಮ ಶಿಕ್ಷಕರು ಐಐಟಿಗಳಲ್ಲಿ ಪ್ರವೇಶವನ್ನು ಪಡೆಯಲು ಬಯಸುವ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಯಶಸ್ವಿಯಾಗಿ ಮಾರ್ಗದರ್ಶನ ನೀಡಿದ್ದಾರೆ.
I'm very happy to announce that today in Karnataka, Aakash has launched the much awaited program Invictus. Invictus in India has been designed for the students who are aspiring for JEE Advanced Examination. It's a high intensity, high rigor program, especially designed for the IIT aspiring students. In Bangalore, we have launched today Invictus over three locations, Jayanagar, Rajajinagar and the Hebbal branches. Invictus becomes the most unique offering for the students in India for the JEE Advanced preparation because it comes with the best of study material prepared by the teachers who have a proven track record of past minimum 2 to 3 decades of producing IITs in India. So those teachers have prepared the Invictus study material. It's a brand new material for the students. We have also given an open challenge that if anyone is having better content material than the Invictus, we are ready to pay rupees 10 lakh cash award to them. Now, apart from that, in all these branches, the teachers who are going to deliver the Invictus classroom program have been hand-picked, highly trained teacher with a proven track record again of producing the IITians in the past 2 to 3 decades. Third comes the technology support, which Aakash is providing in the Invictus through the best top edge technology for improving the student learning curve for the preparation of the JEE Advanced Examination. And fourth is the confidence and the support of Aakash itself. We have completed now 36 plus years in India, serving 4 lakh kids every year at 400 centers. So this kind of reputation, the confidence of Aakash when it comes with Invictus, I believe that this becomes the most unique program for the students who are aspiring to enter into IITs. I invite all the students and parents to come visit our branches in Bangalore, understand more closely about the Invictus program and start your journey towards your dream career of IIT. Thank you so much.
What is the admission process?
It's through one admission test, what we are calling it Invictus admission test. It's a complete analytical test for them. We want to understand that what all the area of improvement for them so that their journey of 2 years or 1 year can be defined with us.